ಕರ್ನಾಟಕ ರಾಜ್ಯಕ್ಕೆ ಮತ್ತು ಕಾಂಗ್ರೆಸ್ ಸರ್ಕಾರಕ್ಕೆ ಒಂದು ಬಹಳ ವಿಶೇಷವಾದಂತ ದಿನ. ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಆಡಳಿತಕ್ಕೆ ಬಂದ ಮೇಲೆ ಇವತ್ತು ಶಿಕ್ಷಕರ ಕ್ಷೇತ್ರದಲ್ಲಿ ಚುನಾವಣೆ ನಡೆದು ಒಮ್ಮತದ ಅಭ್ಯರ್ಥಿ, ಎರಡು ಪಕ್ಷಗಳ ಅಭ್ಯರ್ಥಿಯನ್ನ ಸೇರಿ ಒಂದು ಹೊಸ ಅಲಯನ್ಸ್, ಮರು ಅಲಯನ್ಸ್ ಮಾಡಿಕೊಂಡು ಇವತ್ತು BJP ಯವರು ಒಂದು ಅಭ್ಯರ್ಥಿಯನ್ನ ಹಾಕಿದ್ರು. ಹಿಂದೆ BJP ಅಭ್ಯರ್ಥಿಯಾಗಿ puttanna ನೇ ಆಯ್ಕೆ ಆಗಿದ್ರು, BJP ಸೀಟ್ ಇತ್ತದು. ಆದ್ರೆ BJP ಯವರು ಮತ್ತೆ ಅದಕ್ಕೆ ಸ್ಪರ್ಧೆ ಮಾಡದೆ ಜಾತ್ಯತೀತ ಜನತಾ ದಳಕ್ಕೆ ಬಿಟ್ಟು ಹೊಂದಾಣಿಕೆಯನ್ನು ಮಾಡಿಕೊಂಡು ಇಬ್ರು ಸೇರಿ ಚುನಾವಣೆಯನ್ನ ನಡೆಸಿದ್ರು. ಇವತ್ತು ನಮ್ಮ ವಿಧಾನಸಭೆಗೆ ಪ್ರವೇಶ ಮಾಡಬೇಕು ಅಂತೇಳಿ puttanna ವರು ನಮ್ಮ ರಾಜಾಜಿನಗರದಿಂದ ಪ್ರಯತ್ನವನ್ನ ನಾವೆಲ್ಲ ಸೇರಿ ಮಾಡಿದ್ವು. ಅದಾದ್ಮೇಲೆ ಸೀಟ್ ವೇಕೆಂಟ್ ಆಯ್ತು. ಇವತ್ತು ಚುನಾವಣೆ ನಡೆದು ಫಲಿತಾಂಶ ಹೊರಗಡೆ ಬಂದಿದೆ. ಬಹುಶಃ ನಾನು ಕೆಲವು ಜನತಾದಳದ ನಾಯಕರು, ಕೆಲವು BJP ಯವರು ಈ ಫಲಿತಾಂಶ ರಾಜ್ಯ ರಾಜ್ಯದಲ್ಲಿ ಒಂದು ದಿಕ್ಸೂಚಿ ಅಂತೇಳಿ ಬಣ್ಣನೆ ಮಾಡಿದ್ರು. ನಾನು ಯಾರು ಮಾಡಿದ್ರು ಅಂತ ನಾನು ಮಾತಾಡಕ್ ಹೋಗುದಿಲ್ಲ, ಅವರು ಬಣ್ಣನೆ ಮಾಡಿದ್ರು. ಇವತ್ತು ಶಿಕ್ಷಕರು ಬಹಳ ವಿದ್ಯಾವಂತಿದ್ದಾರೆ, ಬುದ್ಧಿವಂತಿದ್ದಾರೆ, ಪ್ರಜ್ಞಾವಂತಿದ್ದಾರೆ. ಇವತ್ತು ಅತಿ ಹೆಚ್ಚು ಮತವನ್ನು ಕೊಟ್ಟು ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ puttanna ವ್ರನ್ನ ಆಯ್ಕೆ ಮಾಡಿ ಒಂದು ದೊಡ್ಡ ಸಂದೇಶವನ್ನ ಕಳಿಸ್ಕೊಟ್ಟಿದ್ದಾರೆ. ಆ ಎಲ್ಲ ಮತದಾರರಿಗೆ ಈ ಸಂದರ್ಭದಲ್ಲಿ ನಾನು ಅಭಿನಂದನೆಯನ್ನ ಸಲ್ಲಿಸ್ತೇನೆ.